mankutimmanakagga ಕಗ್ಗದ ಹೆಸರು ಲೋಕದ ವಾರ್ತೆ. ಮುತ್ತಿರುವುದು ಭೂಮಿಯನೊಂದು ದುರ್ದೈವ, ಮೃತ್ಯು ಕುಣಿಯುತ್ತಲಿಹನು ಕೇಕೆ ಹಾಕುತ್ತಲಿ, ಸುತ್ತಿಪುದು ತಲೆಯನನು ದಿನದ ಲೋಕದ ವಾರ್ತೆ, ಎತ್ತಲಿದಕ್ಕೆಲ್ಲ ಕಡೆ ಮಂಕುತಿಮ್ಮ. ಈ ಕಗ್ಗವನ್ನು ಓದುವಾಗ ನಾವು ಎರಡನೇ ಮಹಾಯುದ್ಧದ ಸಮಯವನ್ನು ನೆನಪಿಸ್ಕೊಳ್ಬೇಕಾಗುತ್ತೆ. ಯಾಕೆಂದರೆ ಕ ನಮ್ಮ ಡಿ ವಿ ಜಿಯವರು ಆ ಕಾಲಘಟ್ಟಕ್ಕೆ ಈ ಕಗ್ಗವನ್ನು ಬರೆದಿದ್ದಾರೆ ಅಂತ ಅನಿಸುತ್ತೆ. ಇದರ ಅರ್ಥ ನೋಡಿ ಹೀಗಿದೆ. ಇಂದು ಈ ಭೂಮಿಯನ್ನು ದುರ್ದೈವವೊಂದು ಮುತ್ತಿದೆ, ಮೃತ್ಯು ಕೇಕೆ ಹಾಕಿ ಕುಣಿಯುತ್ತಲಿದೆ, ಪ್ರತಿದಿನ ಲೋಕದ ಸುದ್ದಿಗಳು ತಲೆ ಸುತ್ತು ಬರಿಸುತ್ತಿವೆ ಎಂದು ಇದಕ್ಕೆಲ್ಲ ಕಡೆ. ಅಂದರೆ ಮಹಾಯುದ್ಧ ನಡೆಯುವಂತಹ ಸಮಯದಲ್ಲಿ ಎಲ್ಲಿ ನೋಡಿದರೂ ಶವಗಳ ರಾಶಿ, ಯುದ್ಧಗಳು, ಬಾಂಬ್ಗಳು, ಆಹಾರದ ಸಮಸ್ಯೆ, ಹಾಹಾಕಾರ, ರಕ್ತ, ತಂದೆ ತಾಯಿನ ಕಳ್ಕೊಂಡಂತಹ ಜನಗಳು, ಅಣ್ಣ ತಮ್ಮ ಅಕ್ಕ ತಂಗಿಯನ್ನು ಕಳ್ಕೊಂಡಂತಹ ಸಮಯಗಳು, ತಮ್ಮ ಭೂಮಿಯನ್ನು ಕಳ್ಕೊಂಡಂಥವ್ರು, ಊರನ್ನ ಬಿಟ್ಟು ಊರಿನ ಊರಿನ ಋಣವನ್ನು ಕಳ್ಕೊಂಡಂಥವ್ರು, ಹೀಗೆ ತುಂಬ ಹಲವಾರು ರೀತಿಯ ಸಮಸ್ಯೆಗಳನ್ನು ಎದುರಿಸಿದಂತಹ ಕಾಲದಲ್ಲಿ ಡಿ ವಿ ಜಿಯವರಿಗೆ ಈ ಪ್ರಶ್ನೆ ಮೂಡಿರ್ಬೋದು ಅಂತ ಅನಿಸುತ್ತೆ. ಯಾಕೆಂದರೆ ಆ ಒಂದು ಸಮಯದಲ್ಲಿ ಒಂದು ತೊಂದರೆಗಳನ್ನು, ಮನುಷ್ಯನ ಕಷ್ಟಗಳನ್ನು ಇಲ್ಲಿ ಬಣ್ಣಿಸಿದ್ದಾರೆ. ಈ ಭೂಮಿಯಲ್ಲಿ ಪ್ರತಿನಿತ್ಯ ಯಾವ ಪತ್ರಿಕೆಯಲ್ಲಿ ನೋಡಿದರೂ ಒಂದು ಕೆಟ್ಟ ಸುದ್ದಿಗಳು, ಇಲ್ಲಿ ಮೃತ್ಯುನೇ ಗೆಲ್ತಿದ್ದಾನೆ, ಹಾಗಾದರೆ ಒಳ್ಳೇದನ್ನೋದು ಎಲ್ಲಿದೆ, ಹಾಗಾದರೆ ಸೃಷ್ಟಿಕರ್ತನ ಪಾಲು ಏನು ಇದರಲ್ಲಿ, ಇದಕ್ಕೆಲ್ಲ ಕೊನೆ ಯಾವಾಗ ಅಂಥೇಳಿ ಪ್ರಶ್ನೆ ಮಾಡ್ತಾರೆ ಡಿ ವಿ ಜಿಯವರು. ನಮಸ್ಕಾರ.